Kitchen Quatle round.
ವಡೇಲ್ ವಡೆ ತರ ಮಾಡಿ, ಸಡೆ ತರ ಮಾಡಬೇಡಿ ಅಂತ. ಚಪಾತಿ ಮತ್ತು ಅವನ ಮುಖ ನೋಡು ಒಂದ್ಸಲ.
ಹೊಡಿಯಲ್ಲ ಹೊಡಿಯಲ್ಲ, ಆ ಲಟ್ಟಣಿಗೆ ಎಲ್ಲಿಡ್ಬೇಕು ಅಂತ ಗೊತ್ತು, ಅಲ್ಲೇ.
ಶುಭ ಅವ್ರ ತಾಯಿನ ಕಳ್ಕೊಂಡು ನಾಲ್ಕು ದಿನಗಳಾಯ್ತು.
The whole night she was not able to breathe. ಅವ್ರು ಬಿಟ್ಟು ನಾನು ಹೆಂಗ್ ಇರೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. I am not okay.
Bigg Boss ಆದ್ಮೇಲೆ ಕಲರ್ಸ್ ಕನ್ನಡದ ಮತ್ತೊಂದು ಬಿಗ್ಗೆಸ್ಟ್ ರಿಯಾಲಿಟಿ ಶೋ ಅಂದ್ರೆ ಅದು ಬಾಯ್ಸ್ ವರ್ಸಸ್ ಗರ್ಲ್ಸ್ ಪ್ರೋಗ್ರಾಮ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಆಲ್ಮೋಸ್ಟ್ ಬಿಗ್ ಬಾಸ್ ನ ಕಂಟೆಸ್ಟೆಂಟ್ಗಳೇ ಇರುವಂತದ್ದು. ಹಳೆ ಸೀಸನ್ ಹೊಸ ಸೀಸನ್ ನ ಕೆಲವೊಂದು ಸ್ಪರ್ಧಿಗಳು ಈ ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇವತ್ತಿನ ಪ್ರೋಮೋ ನೋಡಿದ್ರೆ ಹಿಂದೆಂದಿಗಿಂತಲೂ ಸಖತ್ತಾಗಿ ಎಪಿಸೋಡ್ ಮೂಡಿ ಬಂದಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಕಡೆ ಕಿಚನ್ ಕ್ವಾಟ್ಲೆ ರೌಂಡ್ ನಲ್ಲಿ ಕಾಮಿಡಿ ಸೀನ್ಗಳು ಮೂಡಿ ಬಂದಿದ್ರೆ ಮತ್ತೊಂದರಲ್ಲಿ ಎಮೋಷನಲ್ ಮೂಮೆಂಟ್ಸ್ ಕಾಣಿಸ್ಕೊಂಡಿದೆ. ಈ ಎಪಿಸೋಡ್ ನ ಕೇಂದ್ರ ಬಿಂದು ಅಂದ್ರೆ ಬಿಗ್ ಬಾಸ್ ನ ಉಗ್ರ ಮಂಜು, ಗೌತಮಿ ಹಾಗೂ ಗೋಲ್ಡ್ ಸುರೇಶ್ ಅವರು ಕಾಣಿಸ್ಕೊಂಡಿರುವಂತದ್ದು. ಸಖತ್ತಾಗಿ ಮಜಾ ಕೊಟ್ಟಿದ್ದಾರೆ, ಎಂಟರ್ಟೈನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಮತ್ತೊಂದು ಕಡೆ ನಟಿ ಶುಭಾ ಪೂಂಜಾ ಅವರ ತಾಯಿ ಈಗಷ್ಟೇ ನಾಲ್ಕು ದಿನಗಳ ಹಿಂದೆ ತೀರಿ ಹೋಗಿದ್ದಾರೆ. ಇದರ ಪ್ರೋಮೋ ನೋಡಿದ್ರೆ ಎಂಥವರಿಗೂ ಕರುಳು ಕಿತ್ತು ಬರುವಂತಿದೆ. ಈ ಕುರಿತಾದ ಕಂಪ್ಲೀಟ್ ಸ್ಟೋರಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಹುಡುಗಿರ ಅಖಾಡದಲ್ಲಿ
Kitchen Quatle round.
ಇದೀಗ ಕಲರ್ಸ್ ಕನ್ನಡದ ಮತ್ತೊಂದು ಬಿಗ್ಗೆಸ್ಟ್ ರಿಯಾಲಿಟಿ ಶೋ ಅಂದ್ರೆ ಅದು ಬಾಯ್ಸ್ ವರ್ಸಸ್ ಗರ್ಲ್ಸ್. ಈ ಪ್ರೋಗ್ರಾಮ್ ನಲ್ಲಿ ಉಗ್ರ ಮಂಜು, ಗೌತಮಿ, ಗೋಲ್ಡ್ ಸುರೇಶ್ಗೆ ಏನ್ ಕೆಲಸ ಗುರು ಅಂತ ನೋಡಿದ್ರೆ ಈ ಮೂರು ಜನ ಇಲ್ಲಿಗೆ ಗೆಸ್ಟ್ ಆಗಿ ಬಂದಿದ್ದಾರೆ. ಕಿಚನ್ ಕ್ವಾಟ್ಲೆ ರೌಂಡ್ ನಲ್ಲಿ ಸ್ಪರ್ಧಿಗಳು ಮಾಡಿರುವಂತಹ ಅಡಿಗೆಯ ರುಚಿ ನೋಡಿ ರಿಸಲ್ಟ್ ಕೊಡುವಂತಹ ಕೆಲಸ ಇವರದು. ಸೊ ಹಾಗಾಗಿ ಈ ಮೂರು ಜನ ಈ ಪ್ರೋಗ್ರಾಮ್ಗೆ ಎಂಟ್ರಿ ಕೊಟ್ಟಿರುವಂತದ್ದು.
ನೋಡೋಕ್ ಬಂದವರು Big Punters.
Boys versus girls ಸ್ಪರ್ಧಿಗಳು ಮಾಡಿರುವಂತಹ ಅಡಿಗೆಯ ರುಚಿಯನ್ನು ನೋಡಿದಂತ ಮಂಜಣ್ಣ, ಗೌತಮಿ, ಗೋಲ್ಡ್ ಸುರೇಶ್ ಸಖತ್ತಾಗಿ ಕೌಂಟ್ರು ಡೈಲಾಗ್ ಅನ್ನ ಕೊಟ್ಟಿದ್ದಾರೆ. ಇವರು ಮಾಡಿದಂತಹ ವಡೆಯ ರುಚಿಯನ್ನು ನೋಡಿದಂತ ಇವರು ವಡೆ ವಡೆ ತರ ಮಾಡೋದ್ ಬಿಟ್ಟು ಅದನ್ನ ಸಡೆ ತರ ಮಾಡಿದ್ದಾರೆ ಅಂತ ಕಾಲು ಎಳೆದಿದ್ದಾರೆ. ಈ ಡೈಲಾಗ್ ಬಿಗ್ ಬಾಸ್ ನಲ್ಲಿ ಸಖತ್ ಫೇಮಸ್ ಆಗಿತ್ತು. ಗೋಲ್ಡ್ ಸುರೇಶ್ಗೆ ರಜತ್ ಹೊಡೆದಂತ ಡೈಲಾಗ್ ಇದು. ರಜತ್ ಅಲ್ಲೇ ಇರ್ತಾರೆ. ಸಡೆ ಡೈಲಾಗ್ ಕೇಳ್ತಿದ್ದಂಗೆ ರಜತ್ ಪಕ್ಕ ಇದ್ದ ಮಂಜು ಪಾವಗಡ ಬಿದ್ದು ಬಿದ್ದು ನಗ್ತಾರೆ. ಎಲ್ಲರೂ ಕೂಡ ಸಖತ್ ಮಜಾ ತಗೊಳ್ತಾರೆ.
ವಡೇಲ್ ವಡೆ ತರ ಮಾಡಿ, ಸಡೆ ತರ ಮಾಡಬೇಡಿ ಅಂತ.
ಜರ್ನಿ ಹೆಂಗ್
ಇನ್ನು ಈ ರಿಯಾಲಿಟಿ ಶೋನಲ್ಲಿ ನೆಕ್ಸ್ಟ್ ಸೀನ್ ಮಾತ್ರ ಒಳ್ಳೆ ಮಜಾ ಇರುತ್ತೆ ಗುರು. ನಿವೇದಿತಾ ಗೌಡಗೆ ಚಪಾತಿ ಹಿಟ್ಟನ್ನ ಜರಡೆ ಹಿಡಿಯೋದಕ್ಕೆ ಕೊಟ್ಟಿರ್ತಾರೆ. ಆ ಮೂದೇವಿ ಹೆಂಗ್ ಮಾಡುತ್ತೆ ನೋಡಿ. ಇದನ್ನ ಕಂಡ ಎಲ್ಲ ಸ್ಪರ್ಧಿಗಳು ಸಖತ್ತಾಗಿ ಮಜಾ ತಗೊಳ್ತಾರೆ. ಇನ್ನು ಚಪಾತಿ ಹೊಸೆಯೋ ಮಾರಾಯ ಅಂದ್ರೆ ಈ ಪುಣ್ಯಾತ್ಮ ಅವನ ಮುಖ ಹೆಂಗಿದೆಯೋ ಹಂಗೆ ಮಾಡಿದ್ದಾರೆ. ಇದಕ್ಕೂ ಕೂಡ ಎಲ್ಲರೂ ಸಖತ್ತಾಗಿ ಮಜಾ ತಗೊಂಡಿದ್ದಾರೆ.
ಚಪಾತಿ ಮತ್ತು ಅವನ ಮುಖ ನೋಡು ಒಂದ್ಸಲ.
ಹೋದ್ರೆ
ಲಟ್ಟಣಿಗೆ ಎಲ್ಲಿಡ್ಬೇಕು ಅಂತ ಗೊತ್ತು, ಅಲ್ಲೇ.
ಇನ್ನು ಕಡೆದಾಗಿ ಶುಭಾ ಪೂಂಜಾ ಅವರ ಮ್ಯಾಟರ್ಗೆ ಬರೋದಾದ್ರೆ, ಶುಭಾ ಪೂಂಜಾ ಅವರ ತಾಯಿಯ ಹಗಲಿಕೆಯ ಈ ಸೀನ್ ನೋಡಿದ್ರೆ ಎಂಥವರಿಗೂ ಬೇಜಾರಾಗುತ್ತೆ. ಅಮ್ಮ ಅಂದ್ರೇನೆ ಹಾಗೆ ಅಲ್ವಾ, ಆ ಪದಕ್ಕೆ ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ.
ತಮಗೆ ಆದ ಆ ನೋವಿನ ಕ್ಷಣವನ್ನ ಶುಭ ಶೇರ್ ಮಾಡ್ಕೊಂಡಿದ್ದಾರೆ. ಸಾಯೋದಕ್ಕೂ ನಾಲ್ಕು ದಿನದ ಮುಂಚೆ ಅಮ್ಮನ ಜೊತೆ ಕಳೆದ ಆ ಕ್ಷಣಗಳನ್ನು ನೆನೆದು ಕಣ್ಣೀರಿಟ್ಟಿದ್ದಾರೆ. ಇದನ್ನ ಕಂಡ ಎಲ್ಲರೂ ಕೂಡ ಶುಭ ಅವರನ್ನ ಸುತ್ತುವರಿದು ಸಮಾಧಾನ ಮಾಡ್ತಾರೆ. ಈ ಸೀನ್ ನೋಡಿದವರಿಗೆ ಮನಸ್ಸು ಕರಗೋಗುತ್ತೆ. ಒಟ್ಟಾರೆ ವೀಕೆಂಡ್ನಲ್ಲಿ ಪ್ರಸಾರ ಆಗ್ತಿರುವ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದ ಈ ವಾರದ ಎಪಿಸೋಡ್ಗಳು ಸಖತ್ ಮಜಾ ಕೊಡೋದು, ಎಂಟರ್ಟೈನ್ ಮಾಡೋದಂತೂ ಗ್ಯಾರಂಟಿ. ನಿಮಗೂ ಕೂಡ ಒಳ್ಳೆ ಎಂಟರ್ಟೈನ್ ಮಾಡುತ್ತೆ. ಮಿಸ್ ಮಾಡದೆ ನೋಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಅವ್ರು ಬಿಟ್ಟು ನಾನು ಹೆಂಗೆ ಇರೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. I am not okay.
T V twelve Kannada, ಇದು ಕನ್ನಡಿಗರ ಧ್ವನಿ.